ಮದ್ಯ ನಿಷೇಧ ಮಾಡದಿದ್ದರೆ ಚುನಾವಣೆ ಬಹಿಷ್ಕಾರ, ಗ್ರಾಮಸ್ಥರ ಎಚ್ಚರಿಕೆ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಪರಶುರಾಂಪುರ ಹೋಬಳಿ ಬೆಳಗೆರೆ ಪಂಚಾಯಿತಿ ಕಲಮರಹಳ್ಳಿ ಗ್ರಾಮದ ಗ್ರಾಮಸ್ಥರು ಮುಜರೆ ಗ್ರಾಮ ಕಲಮರಹಳ್ಳಿಯ ಸಿದ್ದೇಶಪುರ ಬಡಾವಣೆ ಮತ್ತು ಜಾಲಿಗೊಲ್ಲರಹಟ್ಟಿ ಮತ್ತು ಖ್ಯಾತನ ಮಳೆ ಈ ಭಾಗದಲ್ಲಿ ಇಡೀ ಬೆಳಗೇರಿ ಪಂಚಾಯಿತಿಯ ಎಲ್ಲ ಗ್ರಾಮಗಳ ಕಿರಾಣಿ ಅಂಗಡಿಗಳಲ್ಲಿ ಮದ್ಯ ಮಾರಾಟ ಮಾಡುವುದನ್ನು ನಿಷೇಧ ಎಂದು ಮಹಿಳೆಯರು ಒತ್ತಾಯವಾಗಿದೆ. ಕಲಮರಹಳ್ಳಿ ಕಿರಾಣಿ ಅಂಗಡಿಗಳಲ್ಲಿ ದಿನಸಿ ವಸ್ತುಗಳಿಗಿಂತ ಹೆಚ್ಚಾಗಿ ಮದ್ಯ ಮತ್ತು ಸರಾಯಿ ಹೆಚ್ಚಾಗಿ ಮಾರಾಟವಾಗುತ್ತಿದೆ. ಇದರಿಂದ ಇಲ್ಲಿನ ಶಾಲಾ ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ಹಾಗೂ ಯುವ ಜನತೆಗೆ ಅದರ ಪರಿಣಾಮ ಹೆಚ್ಚಾಗಿ ಬೀರುತ್ತಿದೆ. ಯುವಕರು, ಕೆಲವರು ಕೂಲಿ ಕಾರ್ಮಿಕರು, ಮದ್ಯ ಪ್ರಿಯರು ಹಲವು ಗಂಭೀರವಾದ ಕಿಡ್ನಿ ಸಮಸ್ಯೆ, ಮಾನಸಿಕ ಸ್ಥಿತಿ ಸರಿಯಾಗಿರುವುದಿಲ್ಲ, ಅನಾರೋಗ್ಯಕ್ಕೆ ಕಾರಣವಾಗಿದೆ. ಈ ಭಾಗದಲ್ಲಿ ಇಡೀ ಬೆಳಗೆರೆ ಪಂಚಾಯಿತಿಯ ಎಲ್ಲ ಗ್ರಾಮಗಳ ಕಿರಾಣಿ ಅಂಗಡಿಗಳಲ್ಲಿ ಮದ್ಯ ಮಾರಾಟ ಮಾಡುವುದನ್ನು ನಿಷೇಧ ಮಾಡಿದ್ರು. ಕಲಮರಹಳ್ಳಿ ಮತ್ತು ಕಲಮರಹಳ್ಳಿಯ ಮುಜರೆ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಸಿದ್ದೇಶಪುರ ಮತ್ತು ಅಂಗಡಿಗಳಲ್ಲಿ ದಿನಸಿ ವಸ್ತುಗಳಿಗಿಂತ ಹೆಚ್ಚಾಗಿ ಮದ್ಯ ಮಾರಾಟ ಮಾಡಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಮದ್ಯ ನಿಷೇಧದ ಬಗ್ಗೆ ಪ್ರತಿರೋಧ ವ್ಯಕ್ತಪಡಿಸುತ್ತಿದ್ದರು. ಗ್ರಾಮದ ಸ್ಥಳೀಯ ಮುಖಂಡರ ಇಚ್ಛಾಶಕ್ತಿಯ ಕೊರತೆ ಮತ್ತು ವೋಟ್ ಬ್ಯಾಂಕ್ನ ಚುನಾವಣೆಯ ರಾಜಕಾರಣದ ಹಿತದೃಷ್ಟಿಯಿಂದ ಮದ್ಯ ನಿಷೇಧ ಆಂದೋಲನಕ್ಕೆ ಯಾವುದೇ ಸಹಕಾರ ಸಿಗುತ್ತಿಲ್ಲ. ಹೆಚ್ಚಿನ ಸಂಖ್ಯೆಯಲ್ಲಿರುವ ಕುಡುಕರು ಮತ್ತು ಮದ್ಯಪ್ರಿಯರ ಮತಗಳು ತಪ್ಪಿ ಹೋಗುವ ಭಯದಿಂದ ಮದ್ಯ ನಿಷೇಧದಂತಹ ಪ್ರಾಮಾಣಿಕ ಪ್ರಯತ್ನ ನಡೆಸುತ್ತಿಲ್ಲ. ಅಲ್ಲದೆ ಅಬಕಾರಿ ಇಲಾಖೆ ಸಡಿಲವಾದ ನೀತಿಯಿಂದ ಪ್ರತಿ ಕಿರಾಣಿ ಅಂಗಡಿಗಳಲ್ಲಿ ಮದ್ಯವನ್ನ ಮಾರಾಟ ಮಾಡಲಾಗುತ್ತಿದೆ. ಇದಕ್ಕೆ ಪೊಲೀಸ್ ಹಾಗೂ ಅಬಕಾರಿ ಇಲಾಖೆ ನಿರ್ಲಕ್ಷ್ಯ ಎನ್ನಬಹುದು. ಇತ್ತ ಕಡೆ ಪೊಲೀಸ್ ಇಲಾಖೆಯವರು ಕಿರಾಣಿ ಅಂಗಡಿಗಳಿಗೆ ಎಚ್ಚರಿಸುವಂತಾರೆ ಅವಾಗವಾಗ ಮುಗಿಬಿದ್ದು ಕೇಸು ದಾಖಲಿಸುವುದು, ಅತ್ತ ಅಬಕಾರಿ ಇಲಾಖೆಯವರು ಮಗುವನ್ನ ಚೂಟುವುದು, ಇತ್ತ ಪೊಲೀಸ್ ಇಲಾಖೆಯವರು ತೊಟ್ಟಿಲ ತೂಗುವ ಬೃಹತ್ ನಾಟಕ ಆಡುತ್ತಿದ್ದಾರೆ. ಇದರಿಂದ ಪ್ರತಿ ಬಾರಿಯೂ ಮದ್ಯ ನಿಷೇಧದ ಬಗ್ಗೆ ಪ್ರತಿರೋಧ ವ್ಯಕ್ತಪಡಿಸಿದ ಮಹಿಳೆಯರನ್ನ ನಿಮ್ಮ ಮನೆಯ ಗಂಡಸರು ಕುಡಿದು ಸದ್ಯಕ್ಕೆ ಸೇಫ್ ಆಗಿ ಮನೆಗೆ ಬಂದು ಮಲಗುತ್ತಾರೆ. ಮದ್ಯ ಸರಾಯಿ ಎಣ್ಣೆ ಗ್ರಾಮದಲ್ಲಿ ನಿಷೇಧವಾದರೆ ಅವರ ಪಕ್ಕದ ಊರಿಗೆ ಹೋಗಿ ಅಲ್ಲೇ ಕುಡಿದು ಬಿದ್ದು ಅಲ್ಲೇ ಮಲಗುತ್ತಾರೆ. ಅವರನ್ನ ಕರೆದುಕೊಂಡು ಬರಲು ನೀವು ಅಲ್ಲಿಗೆ ಹೋಗಬೇಕಾಗುತ್ತದೆ. ಹೀಗೆ ಅನೇಕ ಭಯಗಳನ್ನ ಸೃಷ್ಟಿಸಿ ಮಹಿಳಾ ಪ್ರತಿರೋಧವನ್ನ ಪುರುಷರ ಪ್ರಧಾನ ಸಮಾಜ ಹತ್ತಿಕ್ಕಲಾಗುತ್ತಿದೆ. ಇದರಿಂದ ಬೇಸತ್ತ ಇಲ್ಲಿನ ಮಹಿಳೆಯರು ಮತ್ತು ಪ್ರಜ್ಞಾವಂತ ಜನ ಸುದ್ದಿವಾಹಿನಿಗಳೊಂದಿಗೆ ನೇರವಾಗಿ ಮಾತನಾಡಿ ಗ್ರಾಮದಲ್ಲಿ ಸರಾಯಿ ಮದ್ಯ ನಿಷೇಧ ಆಗದಿದ್ದರೆ ಇನ್ನು ಹತ್ತಿರದಲ್ಲಿರುವ ಲೋಕಸಭಾ ಚುನಾವಣೆಯನ್ನ ಬಹಿಷ್ಕರಿಸುವುದಾಗಿ ತಿಳಿಸಿದರು. ಇನ್ನು ಪ್ರತಿಭಟನೆ ವೇಳೆ ಲಕ್ಷ್ಮಕ್ಕ, ಲಕ್ಕಜ್ಜಿ, ರತ್ನಮ್ಮ, ಮಂಜಮ್ಮ, ಶಾರದಮ್ಮ, ಮಲ್ಲಜ್ಜಿ, ಕಾವ್ಯ, ಸೌಮ್ಯ, ರಮ್ಯಾ, ಗೌರಜ್ಜಿ ಸೇರಿದಂತೆ ಅನೇಕರು ಪ್ರತಿಭಟನೆ ವೇಳೆ ಭಾಗಿಯಾಗಿದ್ದರು. Mounesh Achar, NKS TV4 news, Challakere.
ಎಲ್ಲ ಕುಡಿಯೋದು ನಿಲ್ಲಿಸ್ಬೇಕು. ನಾವು ಓಟ್ ಹಾಕಲ್ಲ. ನಮ್ಮ ಯಜಮಾನ್ರು ಎಲ್ಲರೂ ಕುಡಿತಾರೆ, ಬರ್ತಾರೆ, ಹೆಂಡ್ತಿ ಕುಟೆ ತತ್ತಾರೆ, ದುಡ್ಡು ಅಂತಾರೆ. ನಾವೆಲ್ಲಿದ್ದ ಕೊಡಬೇಕು? ಮುದುಕರು ಎಲ್ಲ ನಾವು ಕೂಲಿ ಹೋಗಿದ್ದು ಎಲ್ಲ ನಿಕ್ಕೊಂಡು ಬಿಡಲ್ಲ, ಕೊಡ ತಕ್ಕ ಬಿಡಲ್ಲ. ಹಂಗೆ ಜಗಳ ಮಾಡ್ತಾರೆ. ಯಾಕೆ ಮಾತಾಡಿದ್ದು ಅಂತ ಕೇಳ್ತಾರೆ. ಏನಿಲ್ಲಪ್ಪ ಅಂದ್ರೆ, ಏ ಮಾತಾಡ್ದಲ್ಲ ನೀನು, ಹಾ ತತ್ತ ದುಡ್ಡ ಇಲ್ಲ, ನಾನು ಇವತ್ತು ಎಲ್ಲಿಗೆ ಹೋಗಲ್ಲ, ನಾನು ಕೆಲಸನೇ ಮಾಡಲ್ಲ, ತತ್ತ ದುಡ್ಡ ಅಂತ ಕೇಳ್ತಾರಪ್ಪ. ನಾವ್ ಹಿಂಗೆ ಮಾಡಿದ್ರೆ ನಾವ್ ಎಲ್ಲಿದ್ದ ತಂದು ಕೊಡ್ಬೇಕು ಹೇಳು? ಮಕ್ಳು ಮರಿಗೆ ಅದಕ್ಕನು ಕೊಡೋಣ, ಮನೆಗೆ ಬೇಕು ಎಣ್ಣೆ ಅದಕ್ಕೂ ಇದಕ್ಕೂ ಅಂದ್ರೆ ಈಗ ಬಿಡೋದೇ ಇಲ್ಲ. ಕಿತ್ಕೊಂತಾರೆ, ಕುಡಿತಾರೆ, ಬತ್ತಾರೆ, ಜಗಳ ಮಾಡ್ತಾರೆ. ಹ್ಞೂ ಆಗ್ತಾ ಇದೀವಿ, ಅದನ್ನ ನಿಲ್ಲಿಸ್ಬೇಕು. ಕುಡಿತಾರೆ, ಬತ್ತಾರೆ, ಗಲಾಟೆ ಮಾಡ್ತಾರೆ, ದುಡ್ಡು ತತ್ತ ಅಂತಾರೆ.
ದಯವಿಟ್ಟು
ದಯವಿಟ್ಟು ಅದ್ ನಿಲ್ಲಿಸ್ಬೇಕು, ನಿಲ್ಲಿಸ್ಬೇಕು. ಹಾ.
ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಕೈ ಸಂಭಾಷಣೆ ಮಾಡ್ಕೊಂಡು ಮಾತಾಡ್ಬೇಕು, ಸುಮ್ಮನೆ ಮಾತಾಡ್ಬಾರ್ದು.
ಕುಡಿಯೋದು ದಯವಿಟ್ಟು ನಾವು ನಿಲ್ಲಿಸ್ಬೇಕು ಸರ್. ಇಲ್ದ್ರೆ ನಾವು ಓಟೇ ಹಾಕಲ್ಲ ಸರ್.
ಹ್ಞೂ
ನಮ್ಮ ಮನೆಗಳಿಗೆಲ್ಲ ಬಂದು ಗಲಾಟೆ ಮಾಡ್ತಾರೆ. ರೋಡೊಳಗೆ ಹೆಣ್ಮಕ್ಳು ಅಡ್ಡಾಡೋಕ್ಕೆ ಆಗ್ತಿಲ್ಲ, ಕುಡ್ದು ಕೂಡ ಹಂಗೆ ವಾಲಾಡ್ತಾರೆ.
ಹ್ಞೂ.
ಕೇಳೋಕ್ಕೂ ಆಗಲ್ಲ, ನೋಡೋಕ್ಕಾಗಲ್ಲ ಸರ್. ದಯವಿಟ್ಟು ನಿಲ್ಲಿಸ್ಬೇಕು.
ಏನೇನು ಸಮಸ್ಯೆ ಆಗೈತೆ ಹೇಳ್ರಿ.
ಮನೆಗಳಿಗೆಲ್ಲ ಗಲಾಟೆ, ಮಕ್ಕಳು ಒದಿಯೋದು, ಹೆಂಡ್ತಿಯರ್ನ ಒದಿಯೋದು,
ಹ್ಞೂ
ಹ್ಞೂ, ಯಾಕೆ ಮಾಡ್ತಾರೆ.
ಆ ಥರ ಎಲ್ಲ ಮಾಡ್ತಿದ್ದಾರೆ.
ಹ್ಞೂ
ನಾವು ಹೆಣ್ಮಕ್ಳು ಸಂಸಾರನ ಎಲ್ಲ ಕೆಟ್ಟು ಹೋಗ್ಬಿಟ್ಟೈತೆ.
ಹ್ಞೂ
ಆಮೇಲೆ ಅವ್ರಿಗೆ ಕೈಗಳೆಲ್ಲ ವೈಬ್ರೇಷನ್ನು,
ಹ್ಞೂ
ದುಡ್ದಿದ್ದೆಲ್ಲ ಬರೀ ಕುಡಿಯೋಕ್ಕೆ ಸರಿ ಆಗುತ್ತೆ. ಕುಡ್ದಿದ್ದನ್ನ ತೀರ್ ಮನೆ ಬಂದು ನಮ್ಮ ತಗೋ ಗಲಾಟೆ ಮಾಡಿ ಕಿತ್ಕೊಂಡು ಹೋಗ್ತಾರೆ ಸರ್.
ಹ್ಞೂ.
ಕಲಂರಳ್ಳಿ ನಮ್ಮದು, ಚಳ್ಳಕೆರೆ ತಾಲೂಕು, ಬೆಳಗೆರೆ ಪಂಚಾಯಿತಿ. ಇಲ್ಲಿ ಮೂಲಭೂತ ಸಮಸ್ಯೆ ಬಹಳ ಇದೆ. ಇಲ್ಲಿ ಎಣ್ಣೆ ಮಾರ್ತಾರೆ, ಅಂಗಡಿಗಳಿಗೆಲ್ಲ ಎಣ್ಣೆ ಹೋಗುತ್ತೆ. ಆಮೇಲೆ ಬಡವರು ಹಾಳಾಗ್ತಿದ್ದಾರೆ. ಕುಡ್ದು ಕುಡ್ದು ಕುಡಿದು ರೋಡ್ನಾಗೆಲ್ಲ ಬೀದಿಯಾಗೆಲ್ಲ ಎಲ್ಲಿ ಬಿದ್ದು ಎಲ್ಲ ಅಲ್ಲಿ ಇಲ್ಲಿ ಇರ್ತಾರೆ ಜನ. ಆದರೆ ಅದನ್ನು ಏನಾದರೂ ಮಾಡಿ ನಿಲ್ಲಿಸಿ ಒಳ್ಳೆ ಕೆಲಸ ಮಾಡಿದರೆ ನಾವು ಮುಂದೆ ಇವರಿಗೆ ಓಟ್ ಹಾಕ್ತೀವಿ, ಇಲ್ಲಾಂದರೆ ನಾವು ವಿರೋಧ ಮಾಡ್ತೀವಿ. ದಯವಿಟ್ಟು ಇದನ್ನು ನಿಷೇಧ ಮಾಡಿ ಒಳ್ಳೆಯ ದಾರಿ ಮಾಡಿಕೊಟ್ರೆ ಬಡವ್ರ ಬಗ್ಗರು ಬಾಳ್ತಾರೆ, ಹೆಣ್ಮಕ್ಳು ಸಂಸಾರದಲ್ಲಿ ಸುಖವಾಗಿ ಕೂಲಿ ಮಾಡ್ತಾರೆ. ಕೂಲಿ ಮಾಡಿದರೂ ಸಮೇತ ಅವ್ರಿಗೆ ನೆಮ್ಮದಿ ಇಲ್ಲ. ಜೀವನ ಒಳ್ಳೆ ನೆಮ್ಮದಿ ಆಗಬೇಕು ಅಂದರೆ ಎಣ್ಣೆ ನಿಲ್ಲಿಸ್ಬೇಕು ಮೊದಲು ಫಸ್ಟ್ ನಮ್ಮೂರಾಗೆ. ಆ ಎಣ್ಣೆ ನಿಲ್ಲಿಸಿ ಏನಾದರೂ ಮಾಡಿ ಒಂದು ದಾರಿ ಮಾರ್ಗ ತೋರಿಸ್ಕೊಟ್ರೆ ನಾವು ಇವರಿಗೆ ಓಟ್ ಹಾಕ್ತೀವಿ, ಇಲ್ಲ ಅಂದರೆ ನಾವು ನಿಷೇಧ ಮಾಡ್ತೀವಿ. ಇದಂತೂ ಸತ್ಯ ಸತ್ಯ ಸತ್ಯ.
ಪ್ರಕಾಶ್, ಕಲಮರಳ್ಳಿ. ಏನಿಲ್ಲ, ಈಗ ಇದು ಎಲೆಕ್ಷನ್ ಬಂದಿದೆ. ಎಲೆಕ್ಷನ್ ಬಂದಿರೋದ್ರಿಂದ ಈ ದುಶ್ಚಟಗಳಿಗೆ ದಾಸರಾಗಿರೋ ಇದ್ರ ಈ ಡ್ರಿಂಕ್ಸ್ ಮಾಡೋರು ಇಂದ ಬೇರೆ ಏನಾದರೂ ತೊಂದರೆ ಆಗೋದು, ಮಾಮೂಲು ನಾವು ವೋಟ್ ಮಾಡೋರಿಗೆ ತೊಂದರೆಗಳಾಗೋದು, ಆಮೇಲೆ ಇನ್ನೇನಾದರೂ ತೊಂದರೆ ಆದರೆ ಮನೆಯಲ್ಲಿ ಸಮಸ್ಯೆ ಆಗುತ್ತೆ, ಸಮಾಜಕ್ಕೆ ಇದರಿಂದ ಮಾರಕ ಆಗುತ್ತೆ. ಯಾವುದೇ ಕಾರಣಕ್ಕೂ ಇವು ತೊಂದರೆ ಆಗ್ದಂಗೆ ಸೇಫ್ಟಿ ನಮಗೆ ದೊರಕಿಸ್ಕೊಡ್ಬೇಕಂತೇಳಿ ನಾವು ಈ ಮೂಲಕ ಇಚ್ಛೆ ಪಡ್ತೀನಿ. ಆದಷ್ಟು ಅದನ್ನು ಅವಾಯ್ಡ್ ಮಾಡೋಕ್ಕೆ ನಾನು ಸಹಕರಿಸ್ತೀನಿ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಕಲಂಬ್ರಳ್ಳಿ ಗ್ರಾಮದಲ್ಲಿ ಇಂದಿನ ಯುವಜನತೆ ಬಹಳ ಅತಿ ಹೆಚ್ಚು ಮದ್ಯವ್ಯಸನಕ್ಕೆ ಬಲಿಯಾಗ್ತಿರೋದನ್ನು ನಾವು ಕಣ್ಣಾರೆ ನೋಡ್ತಿದ್ದೀವಿ. ಇದು ನಮ್ಮ ಗ್ರಾಮ ಮಾತ್ರ ಅಲ್ಲ, ಹಲವು ಗ್ರಾಮಗಳ ಸ್ಥಿತಿನೂ ಇದೇ ಇರಬಹುದು. ಇದಕ್ಕೆ ಪರಿಹಾರವನ್ನು ನಾವು ನೀವು ಎಲ್ಲರೂ ಸೇರಿ ಕಂಡುಕೊಳ್ಬೇಕಾಗಿದೆ. ಇದಕ್ಕೆ ಕಾರಣ ಈಗ ಬೇಗನೆ ಅಂಗಡಿಗಳಲ್ಲಿ ಸಿಗುವಂಥ ಮದ್ಯ ಅದು ದುಬಾರಿ ಇರ್ಬೋದು. ಇವಾಗ MSIL ಹಾಗೆಯೇ ಬಾರ್ಗಳಲ್ಲಿ ಆಗಿದ್ದರೆ ದೂರ ಇರ್ತಿತ್ತು. ಯಾವಾಗ ಅವ್ರಿಗೆ ಸಮಯ ಇದ್ವಾಗ ಅದನ್ನು ಉಪಯೋಗಿಸ್ತಿದ್ರು. ಈಗ ನೆನೆಸ್ಕೊಂಡಾಗ ಸಿಗೋದ್ರಿಂದ ಅವರು ಅದು ವ್ಯಸನ ಒಂದು ಪಾರ್ಟ್ ಆಫ್ the ಅವ್ರಿಗೆ ಲೈಫ್ ಫ್ಯಾಷನ್ ಆಗಿಬಿಟ್ಟಿದೆ ಯುವಜನತೆಯಲ್ಲಿ. ಹಾಗೆಯೇ ಇಂದಿನ ಇಲ್ಲಿ ಅಂಗಡೀಲಿ ಎಣ್ಣೆ ಮಾರೋ ಅಂಥವ್ರು, ಸರಾಯಿ ಮದ್ಯ ಮಾರೋ ಅಂಥವ್ರು ಕಂಡವ್ರ ಮಕ್ಕಳಿಗೆ ಎಣ್ಣೆ ಕುಡಿಸಿ ಅವರು ಮನೆ ದೀಪಕ್ಕೆ ಎಣ್ಣೆ ಉಯ್ಕೊಳ್ಳೋದು, ಎಣ್ಣೆ ಉಯ್ಕೊಂಡು ದೀಪ ಬೆಳಗ್ಸೋದು ಎಷ್ಟು ಸರಿ ಅಂತ ನಾನು ಕೇಳ್ತಾ ಇದ್ದೀನಿ.